ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ರಾಘವೇಂದ್ರ ಸ್ವಾಮಿ ಬಗ್ಗೆನೇ ವಿಡಿಯೋ ಮಾಡಿ ಮತ್ತು ನಮಗೆ ಕೇಳಿದಂಥ ಕ್ವಶನ್ಗೆ ಆನ್ಸರ್ ಮಾಡಿ ಅಂತ ಹೇಳ್ತಾ ಇದ್ರಿ. ಅದಕ್ಕೆಲ್ಲದಕ್ಕೂ ಇವತ್ತು ಆನ್ಸರ್ ಕೊಡೋಣ ಅಂತ ಹೇಳಿ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ರಾಘವೇಂದ್ರ ಸ್ವಾಮಿಗೆ ವ್ರತವಾಗಲಿ ಅಥವಾ ಏಕಾದಶಿ ಉಪವಾಸ ಇದ್ದಾಗ ಹೇಗೆ ಇರಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೇಡಮ್, ವ್ರತ ಮಾಡುವಾಗ ಉಪವಾಸ ಇರೋಕ್ಕಾಗಲ್ಲ, ನಾವು ಟ್ಯಾಬ್ಲೆಟ್ ಎಲ್ಲ ತೊಗೊಳ್ತಿರ್ತೀವಿ, ಏನು ಮಾಡೋದು ಅಂತ ಕಾಮೆಂಟ್ ಮಾಡಿದ್ರಿ. ಹಾಗಾಗಿ ಅವ್ರಿಗೆ ಆನ್ಸರ್ ಮಾಡ್ತಾ ಇದ್ದೀನಿ. ನೀವು ಅಂಥ ಟ್ಯಾಬ್ಲೆಟ್ ಎಲ್ಲ ತಗೋಬೇಕು ಅನ್ನೋ ಅವಶ್ಯಕತೆ ಇದ್ದಾಗ ಉಪವಾಸ ಇಲ್ಲದೆ ನೀವು ವ್ರತವನ್ನು ಕೂಡ ಮಾಡಬಹುದು. ಹಾಗೆ ಏಕಾದಶಿ ಉಪವಾಸವನ್ನು ಯಾವ ರೀತಿ ಮಾಡಬೇಕಂದ್ರೆ, ನೀವು ನೀರು ಕೂಡ ಕುಡಿದೇ ಒಂದು ದಿನ ಪೂರ್ತಿ ಉಪವಾಸ ಇದ್ದರೆ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದು ಸಾಧ್ಯ ಆಗೋದೇ ಇಲ್ಲ ಅಂತ ಅಂದರೆ, ನಿಮ್ಮ ಕೈಲಿ ಅದು ಆಗ್ತಾ ಇಲ್ಲ, ನೀರೆಲ್ಲ ಸೇವಿಸಬೇಕು ಅಂತ ಅನ್ನೋ ಹಾಗಿದ್ದರೆ ನೀರು ಮತ್ತು ಹಣ್ಣು, ಹಂಪಲು, ಅವಲಕ್ಕಿ, ಮೊಸರು ಈ ಥರ ತಿನ್ಕೊಂಡು ನೀವು ಉಪವಾಸನ ಇರಬಹುದು. ಹಾಗೆಯೇ ನೀವು ಗುರುವಾರ ಉಪವಾಸ ಇರೋದಿದ್ದರೆ ಫಸ್ಟು ನೀವು ಏಕಾದಶಿ ಉಪವಾಸವನ್ನು ಮಾಡಿ, ಅದಾದ ಮೇಲೆ ನೆಕ್ಸ್ಟು ಗುರುವಾರ ಗುರುವಾರ ನೀವು ಉಪವಾಸವನ್ನು ಇರಬೇಕು. ಕೆಲವರು ಗೊತ್ತಿಲ್ಲದೆ ಸ್ಟಾರ್ಟಿಂಗ್ಗೆ ಗುರುವಾರನೇ ಕಂಟಿನ್ಯೂ ಮಾಡ್ಕೊ ಬಂದಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ತಿಳ್ಕೊಂಡ್ಮೇಲೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಹಾಗಾಗಿ ಕಾಮೆಂಟ್ ಹಾಕ್ತಿರ್ತೀರ. ಸೊ ಏನಂತ ಹೇಳಿದ್ರೆ, ಏಕಾದಶಿ ಬರುತ್ತೆ ಅಲ್ವಾ, ತಿಂಗಳಿಗೆ ಒಂದ್ಸರಿ ಎರಡು ಸರಿ ಏಕಾದಶಿ ಬರುತ್ತೆ. ಆ ಒಂದು ಟೈಮಲ್ಲಿ ಆ ಏಕಾದಶಿ ಉಪವಾಸವನ್ನು ಮಾಡಿ ಅದಾದ ಮೇಲೆ ಬರುವ ಗುರುವಾರಗಳಂದು ನೀವು ಉಪವಾಸ ಇರಬಹುದು. ಹಾಗೆ ತುಂಬ ಜನ ಕ್ವಶನ್ ಮಾಡ್ತಾ ಇದ್ರಿ, ಏಕಾದಶಿ ದಿನ ಗೊತ್ತಿಲ್ಲದೆ ಪೂಜೆನ ಮಾಡಿಬಿಡ್ತೀವಿ ಹೂವೆಲ್ಲ ಧರಿಸಿ ರಾಯರಿಗೆ ಅಂತ. ಸೊ ಗೊತ್ತಿಲ್ಲದೆ ಮಾಡೋದು ಏನು ಮಾಡೋಕ್ಕಾಗಲ್ಲ, ತಪ್ಪು ಮಾಡಿದಾಗ, ಗೊತ್ತಿಲ್ಲದೆ ತಪ್ಪು ಮಾಡಿದಾಗ ಏನು ಮಾಡೋಕ್ಕಾಗಲ್ಲ. ಎಲ್ಲ ತಿಳ್ಕೊಂಡ್ಮೇಲೆ ಏಕಾದಶಿ ದಿನ ರಾಯರಿಗೆ ಒಂದು ತುಳಸಿ ದಳವನ್ನು ಇಟ್ಟು, ಹಾಗೆ ಪಂಚಪಾತ್ರೆಯಲ್ಲಿ ಸ್ವಲ್ಪ ನೀರು ಮತ್ತು ತುಳಸಿಯನ್ನು ಹಾಕಿ ಪೂಜೆನ ಮಾಡಿದ್ರೆ ಸಾಕು. ಅದಕ್ಕೆ ಏಕಾದಶಿ ದಿನ ನೈವೇದ್ಯ ಮತ್ತು ಇದನ್ನೆಲ್ಲ ಏನು ಇಡೋ ಅವಶ್ಯಕತೆ ಇಲ್ಲ. ನೈವೇದ್ಯ ಮಾಡಲೇಬೇಕಪ್ಪ ಮತ್ತು ಪೂಜೆ ಪುರಸ್ಕಾರಗಳು ನಮ್ಮ ಅದ್ಧೂರಿಯಾಗಿ ಮಾಡ್ಕೊತೀವಿ ಅನ್ನೋರು, ಆ ಥರ ಎಲ್ಲ ಏನಿಲ್ಲ. ಏಕಾದಶಿ ದಿನ ನಾರ್ಮಲಾಗಿ ಪೂಜೆ ಮಾಡಿ ಮತ್ತು ಪಂಚಪಾತ್ರೆಯಲ್ಲಿ ಸ್ವಲ್ಪ ನೀರಿಗೆ ತುಳಸಿ ದಳವನ್ನು ಹಾಕಿ ಅಂತ ಹೇಳ್ತೀನಿ. ಅದಾದ ಮೇಲೆ ವಿಗ್ರಹ ಇದ್ದರೆ ಖಂಡಿತವಾಗಿಯೂ ಅಭಿಷೇಕ ಮಾಡಲೇಬೇಕಾ ಅಂತ ಕೇಳ್ತೀರಾ. ಹಾಗೇನಿಲ್ಲ, ನಿಮಗೆ ಶಕ್ತಿಗನುಸಾರ ನಿಮಗೆ ರಾಯರಿಗೆ ಹೇಗೆ ಸೇವೆಯನ್ನು ಸಲ್ಲಿಸ್ಬೇಕಂತ ಅನಿಸ್ತಿರುತ್ತೆ ಆ ರೀತಿ ರಾಯರಿಗೆ ಸೇವೆಯನ್ನು ಸಲ್ಲಿಸಬೇಕು. ಅದು ನಿಮ್ಮ ಪ್ರೀತಿ, ವಿಶ್ವಾಸ, ರಾಯರ ಮೇಲೆ ನೀವಿಟ್ಟಿರುವಂಥ ನಂಬಿಕೆ ಅಥವಾ ನಿಮ್ಮ ಜೀವನದಲ್ಲಿ ನಡೆದ ಕೆಲವು ಹಲವಾರು ರಾಯರ ಪವಾಡಗಳು ನಿಮಗೆ ಗೊತ್ತಿರುತ್ತೆ ಅಲ್ವಾ, ಏನೆಲ್ಲ ನಡೀತಾ ಇದೆ, ಏನೆಲ್ಲ ಚೇಂಜಸ್ ಆಗ್ತಿದೆ ಲೈಫಲ್ಲಿ ಅಂತ. ಹಾಗಾಗಿ ಅದೆಲ್ಲ ನಿಮಗೆ ಗೊತ್ತಾದರೆ ನಿಮಗೆ ಶಕ್ತಿಗನುಸಾರ ಹೇಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಂತ ಅನಿಸುತ್ತೆ, ಹಾಗೆ ಮಾಡ್ಕೊಳ್ಳಿ. ನನಗೆ ರಾಯರು ಹೀಗೆ ಮಾಡಿ ಹಾಗೆ ಪೂಜೆ ಮಾಡಿ ಅದ್ಧೂರಿಯಾಗಿ ಮಾಡಿ ಅಂತ ಏನಿಲ್ಲ. ಕೆಲವರೆಲ್ಲ ಏನು ಅನ್ಕೋಬಿಟ್ಟಿದ್ದಾರೆ, ವಿಡಿಯೋಗಳೆಲ್ಲ ನೋಡ್ತಿರ್ತೀರಲ್ವ ಈಗ ಇನ್ಸ್ಟಾಗ್ರಾಮ್ದಲ್ಲಿ, ಅವರಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದಾರೆ, ಅವರಷ್ಟು ದೊಡ್ಡ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ, ನಾವು ನಮ್ಮನೆಗಷ್ಟು ದೊಡ್ಡ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು, ಹಾಗೆ ದೊಡ್ಡ ಫೋಟೋನ ಎಲ್ಲಿಂದ ತರೋದು ನನಗೆ ಗೊತ್ತಾಗ್ತಿಲ್ಲ, ಈ ಥರ ಎಲ್ಲ ತುಂಬ ಕ್ವಶನ್ ಕೇಳ್ತಾಯಿದ್ರಿ ನನಗೂ. ಸೊ ಆ ಥರನೇ ಪೂಜೆ ಮಾಡಬೇಕಂತೇನಿಲ್ಲ. ರಾಯರಿಗೆ ಪ್ರತಿ ಗುರುವಾರ ಒಂದು ಹೂವು ಎರಿಸಿ ಮತ್ತು ತುಳಸಿ ದಳ ಇಟ್ಟು ಪೂಜೆ ಮಾಡಿದ್ರೆ ಸಾಕು. ಅದು ಒಂದು ಒಳ್ಳೆ ಶುದ್ಧ ಮನಸ್ಸಿಂದ ಪೂಜೆ ಮಾಡಿದ್ರೆ ಸಾಕು, ರಾಯರು ಒಲಿತಾರೆ ಅಂತಲೇ ಹೇಳ್ಬೋದು. ಪೂಜೆ ಮಾಡುವಾಗ ಒಂದು ಅಚಲವಾದ ನಂಬಿಕೆ ಇಟ್ಟು ರಾಯರ ಮೇಲೆ ಪೂಜೆಯನ್ನು ಮಾಡಿ, ಖಂಡಿತ ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ ಅಂತಲೇ ಹೇಳ್ಬೋದು. ಮೇಡಮ್, ವ್ರತನ ಎಲ್ಲ ಮಾಡ್ತಾ ಇರ್ತೀವಿ, ಪೂಜೆ ಮಾಡ್ತಿರ್ತೀವಿ, ಆದರೆ ಯಾಕೆ ನಮಗೆ ರಾಯರು ಅನುಗ್ರಹ ಮಾಡೋಲ್ಲ ಅಂತ ಕೇಳ್ತಿರ್ತೀರ. ಅದಕ್ಕೆಲ್ಲದಕ್ಕೂ ಆನ್ಸರ್ ಏನು ಹೇಳಬೇಕು ನನ್ಗೆ ಗೊತ್ತಿರೋದನ್ನ ಹೇಳ್ತೀನಿ. ನಮ್ಮ ಹಿಂದಿನ ಜನ್ಮದ ಪಾಪಾನುಕರ್ಮಗಳು ಕೂಡ ಈ ಜನ್ಮಕ್ಕೆ ಅದು ಆ ರೀತಿ ಅಡ್ಡಿ ಆತಂಕಗಳನ್ನ ತಂದು ಕೊಡ್ತಾ ಇರುತ್ತೆ ಅಂತಲೇ ಹೇಳ್ತೀನಿ. ಹಾಗಾಗಿ ನಮ್ಮ ಪಾಪ ಕರ್ಮಗಳನ್ನ ನಾವು ಗೊತ್ತಿಲ್ಲದೆ ಗೊತ್ತಿದ್ದೋ ನಾವು ಮಾಡ್ಕೊಬಂದಿರ್ತೀವಿ, ಅಥವಾ ಹಿಂದಿನ ಜನ್ಮದಲ್ಲೇ ಮಾಡ್ತಿರುವ ಈ ಜನ್ಮದಲ್ಲೇ ಮಾಡ್ತಿರ್ತೀವೋ ಗೊತ್ತಿರಲ್ಲ. ಬಟ್ ಈ ಜನ್ಮದಲ್ಲಿ ಮಾಡಿದಂಥ ಪಾಪಕರ್ಮಗಳನ್ನು ಹೋಗಿಸ್ಕೋಬೇಕಂತಂದರೆ ನನಗೆ ಗೊತ್ತಿರೋ ಅಷ್ಟು ಒಂದು ಮಾಹಿತಿ ಏನಂತ ಹೇಳಿದ್ರೆ, ಪ್ರತಿ ನಿಮಗೆ ಯಾವಾಗಾದರೂ ರಾಯರ ಮಠಕ್ಕೆ ಆಗಲಿ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ಒಂದು ನಮಸ್ಕಾರವನ್ನು ಹಾಕಿ ಪ್ರದಕ್ಷಿಣೆ ಹಾಕಿ ಬನ್ನಿ, ನಮ್ಮ ಪಾಪಕರ್ಮಗಳು ಕೂಡ ಕಡಿಮೆ ಆಗ್ತಿರುತ್ತೆ. ಹಾಗೆ ನಾವು ಮಾಡಿ ಗೊತ್ತಿದ್ದು ಗೊತ್ತಿಲ್ಲದೇನೋ ನಾವು ಮಾಡುವಂಥ ಕೆಲವು ತಪ್ಪುಗಳು ಏನಿರುತ್ತೆ, ಆ ಒಂದು ತಪ್ಪುಗಳನ್ನ ಮಾಡೋದಕ್ಕೆ ದಾರಿ ಮಾಡಿಕೊಡ್ಬೇಡಿ ರಾಯರೇ, ನನ್ನಿಂದ ಒಂದೊಳ್ಳೆ ಕೆಲಸಗಳಾಗಲಿ ಅಂತ ನಿಮಗೆ ಹೇಗೆ ಅನಿಸುತ್ತೆ ಮನಸ್ಸೋ ಇಚ್ಛೆ ಆ ರೀತಿ ರಾಯರ ಬಳಿ ಕೇಳ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಹಾಗೆ ಹಿಂದಿನ ಪಾಪಕರ್ಮಗಳನ್ನ ಕಳೆಯೋದಕ್ಕೆ ಈ ಜನ್ಮದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ, ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಬೇಡಿ, ಬೇರೆಯವರಿಗೆ ಕೆಟ್ಟ ದಾರಿಯನ್ನು ಹೇಳ್ಕೊಡೋಕೆ ಹೋಗಬೇಡಿ. ನಿಮ್ಗೆ ಗೊತ್ತಿದ್ದರೆ ಅಷ್ಟೇ ಒಂದು ಒಳ್ಳೆ ದಾರಿನ ತೋರಿಸಿ, ಇಲ್ಲಾಂದರೆ ಅದನ್ನೆಲ್ಲ ಏನೂ ಹೇಳ್ಕೊಡೋಕೆ ಹೋಗಬೇಡಿ. ಅಟ್ಲೀಸ್ಟ್ ನಿಮ್ಮ ಕೈಲಾದ ಒಂದು ಒಳ್ಳೆ ಸಹಾಯಗಳನ್ನ ಮಾಡ್ತಾ ಹೋಗಿ, ಖಂಡಿತವಾಗಿಯೂ ಅದಕ್ಕೊಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ ಅಂತಲೇ ಹೇಳ್ತೀನಿ. ಅದಕ್ಕೊಂದು ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ನಿಮಗೆ. ಸೊ ನಮ್ಮ ಬೇರೆಯವ್ರನ್ನ ಹೀಯಾಳಿಸೋದು, ಬೇರೆಯವ್ರನ್ನ ಕೀಳಾಗಿ ನೋಡೋದು, ಅವ್ರ ಹಾಗೆ ಇವ್ರಿಗೆ ಅದನ್ನೆಲ್ಲ ಬಿಟ್ಟು ಒಂದೊಳ್ಳೆ ಒಂದು ಆಧ್ಯಾತ್ಮಿಕ ಜೀವನದ ಬಗ್ಗೆ ಕೆಲವು ಗೊತ್ತಿಲ್ಲದೆ ಇರೋ ಅಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತಾ ಹೋಗಿ, ಖಂಡಿತ ನಿಮಗೂ ಒಳ್ಳೆಯದಾಗುತ್ತೆ. ನಿಮಗೆ ಗೊತ್ತಿರೋ ಅಷ್ಟು ಮಾಹಿತಿನ ಬೇರೆಯವ್ರಿಗೂ ತಿಳಿಸ್ಕೊಡ್ತಾ ಹೋಗಿ, ಅದು ಕೂಡ ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಡೈಲಿ ವ್ಲಾಗ್ ನೋಡೋದಕ್ಕಿಂತ ಇಲ್ಲ ಮೇಡಮ್ ರಾಯರ ಬಗ್ಗೆನೇ ನೀವು ಜಾಸ್ತಿ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳ್ತಿರ್ತೀರಲ್ವ, ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅನ್ನಿಸ್ತು. ಖಂಡಿತವಾಗಿಯೂ ಮುಂದೆ ಬರುವಂಥ ವೀಡಿಯೋಗಳಲ್ಲಿ ನಾನು ರಾಯರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.